ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to our new vlog, new video. So ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ತಿಂಡಿಗೆ ಏನ್ ಗೊತ್ತಾ, ಬಿರಿಯಾನಿ ಮಾಡ್ತಾ ಇದ್ದೀವಿ. ಸೊ ಅಮ್ಮ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರು. ಹೇಗಿದ್ರು ಕಾರ್ತಿಕ ಮಾಸ ಮುಗ್ದಿದೆ ಅಲ್ವಾ, ಅದಕ್ಕೆ ಬಂದಾಗ ಏನು ಮಾಡಿರ್ಲಿಲ್ಲ, ಅದಕ್ಕೋಸ್ಕರ ಬಿರಿಯಾನಿ ಮಾಡೋಣ ಅಂತ ಮಾಡ್ತಾ ಇದೀವಿ ಇವತ್ತು. ಹಾಗೆ ಚಿಕನ್ ಫ್ರೈ. ಇವತ್ತು ಬಿರಿಯಾನಿನ ನಮ್ಮಮ್ಮ ಮಾಡ್ತಾರಂತೆ. ನಮ್ಮಮ್ಮ ರೆಸಿಪಿ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ನಮ್ಮಮ್ಮನೇ ಮಾಡ್ಲಿ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೀವಿ. ಇನ್ನೊಂದ್ ಸ್ವಲ್ಪ ದಿನ ಇರಮ್ಮ ಅಂತ ಹೇಳಿದ್ರೆ, ಯಾಕಮ್ಮ ಹೋಗ್ತಾ ಇದೀಯಾ ಇಷ್ಟು ಬೇಗ, ಯಾಕಮ್ಮ ಇಷ್ಟು ಬೇಗ ಹೋಗ್ತಾ ಇದೀಯಾ, ಇನ್ನೊಂದ್ ಸ್ವಲ್ಪ ದಿನ ಇರ್ಬೋದಲ್ಲ.
ಮಾವನ ಮೊಮ್ಮಗಳು ಮದುವೆ ಇದೆ, ಫಂಕ್ಷನ್ಗಳಿದಾವೆ, ಅದಕ್ಕೆ ಹೋಗ್ತೀನಿ.
ಗೈಸ್, ಅವರ ಮಾವನ ಮೊಮ್ಮಗಳದ್ದು ಮದ್ವೆ ಇದೆಯಂತೆ ಹಾಸನಲ್ಲಿ ಇವತ್ತು. ಇವತ್ತೇನು ದೇವ್ರೂಟನಾ? ದೇವ್ರೂಟ ಅಂದ್ರೆ ನಮ್ ಕಡೆ ಎಲ್ಲ ಅದೇ ಗೈಸ್, ಬಳೆ ಶಾಸ್ತ್ರ ಮಾಡ್ತಾರಲ್ವಾ, ಅದು ದೇವ್ರ ಕಾರ್ಯ ಮಾಡ್ತಾರಲ್ವಾ, ಬಳೆ ಶಾಸ್ತ್ರ ಅದೆಲ್ಲ ಇವತ್ತು ಮಾಡ್ತಾರೆ. ಅದಕ್ಕೋಸ್ಕರ ಅಮ್ಮ ಇವತ್ತೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೊರಟಿದ್ದಾರೆ. ನಾಳೆ ಮದ್ವೆ ಮುಹೂರ್ತ, ನಾಳೆ ಮುಹೂರ್ತ ಇದೆಯಂತೆ.
ನಾಳೆ
ಅದಕ್ಕೆ ಇವತ್ತು ಹೋಗಿ ನಾಳೆ ಮದ್ವೆ ಮುಗಿಸ್ಕೊಂಡು ಹಾಸನಿಂದ ಊರು ನಮ್ಮೂರ್ಗೆ ಹೋಗ್ತಾರೆ.
ಯಾವ್ದು ಮಾಡೋಣ
ಅದಕ್ಕೋಸ್ಕರ ಇವತ್ತು ಹೋಗ್ಲೇಬೇಕು ಅಂತ ಹೋಗ್ತಾ ಇದ್ದಾರೆ. ಹೋಗಕ್ ಮುಂಚೆ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ. ಇವತ್ತು ನಮ್ಮಮ್ಮ ರೆಸಿಪಿ ಮಾಡ್ತಿದ್ದು. ಸೊ ಬನ್ನಿ. ಸೊ ಗೈಸ್, ಹೊರಗಡೆ ಒಬ್ರು ಇದ್ದಾರೆ, ಮಾತಾಡ್ಸ್ಕೊಂಬಂದ್ಬಿಡೋಣ. ಏನ್ ಮಾಡ್ತಾ ಇದೀಯ ಪ್ರತಿ? ಬೆಳಗ್ಗೆ ಬೆಳಗ್ಗೆನೆ ಚಿಕನ್ ತೊಳಿತಾ ಕೂತಿದ್ಯಾ ನೀನು?
ಚಿಕನ್ನು ಚಿಕನ್ನು
ಆ ಚಿಕನ್ ಈ ಸಲ ಕಾರ್ತಿಕ ಮಾಸದಲ್ಲಿ ನಾವು ಮಾಡಿರ್ಲಿಲ್ಲ. ಅದಕ್ ಮುಂಚೆನೂ ಒಂದ್ ವಾರ 15 ಡೇಸ್ ಏನೋ ಮಾಡಿರ್ಲಿಲ್ಲ. ಈ ಸಲ ಒಂದ್ ವಾರ ತಿಂಗಳೇ ಕಳ್ದೋಗ್ಬಿಟ್ಟಿದೆ ಅವನು ಚಿಕನ್ ತಿಂದು. ಚಿಕನ್ ಮಟನ್ ಅಂದ್ರೆ ನಮ್ಮ ಹಾಸನ್ ಸೈಡಲ್ಲಿ ಎಲ್ರಿಗೂ, ಅಂದ್ರೆ ಗೌಡಸ್ ಇರ್ತಾರಲ್ಲ ಅವ್ರಿಗೆಲ್ರಿಗೂ ಪ್ರಿಯ, ಅಂದ್ರೆ ತುಂಬಾನೇ ಇಷ್ಟ. ಅಂತದ್ರಲ್ಲಿ ಒಂದೂವರೆ ತಿಂಗಳಿಂದ ತಿಂದಿಲ್ಲ. ವೀಕ್ಲಿ ವೀಕ್ಲಿ ಬಿಟ್ರೆ
ಚಿಕನ್ ಅಂತ ಅಲ್ಲ, ಮಟನ್ನು ಫಿಶ್ ಎಲ್ಲ.
ಅದೇ ನಾನ್ ವೆಜ್ ನಾನು ಹೇಳಿದ್ದು.
ನಾನ್ ವೆಜ್ ಚಿಕನ್ ಅಂತ ಎಲ್ಲ ನನಗೆ.
ನಾನು ಹೇಳ್ತಾ ಇರೋದು ನಾನ್ ವೆಜ್. ನಾನ್ ವೆಜ್ ಎಲ್ಲಾ ತರ ನಾನ್ ವೆಜ್ ತಿಂತಾರೆ. ಎಲ್ಲಾ ತರ ಅಂದ್ರೆ ನೀವೇನೇನೋ ಮಿಸ್ಟೇಕ್ ಮಾಡ್ಕೊಂಬೇಡಿ. ಚಿಕನ್ ಮಟನ್ ಫಿಶ್ ಅಷ್ಟೇ. ಹೆಂಗ ಅನ್ನಿಸ್ತಾ ಇದೆ ಇವತ್ತು 1.5 ತಿಂಗಳಾದ್ಮೇಲೆ ನೀನು ಬಿರಿಯಾನಿ ತಿಂತಾ ಇದೀಯಾ, ಫ್ರೈ ತಿಂತಾ ಇದೀಯಾ? ಹಾ, how you feel, ಹೆಂಗ ಅನ್ನಿಸ್ತಾ ಇದೆ ನಿನ್ಗೆ?
ಮನ್ಸಲ್ಲಿ ಆನಂದ, ಸಂತೋಷ, ತೃಪ್ತಿ.
ಜೀವಕ್ಕೊಂದು ತೃಪ್ತಿ ಕೊಡ್ತ.
ಮನಸ್ಸಿಗೆ ಫುಲ್ ಖುಷಿ ಆಗ್ತದೆ, ಆನಂದ ಅಂತೆ. ಸೊ ನೋಡಿ, ಚಿಕನ್ ಎಲ್ಲ ಯಾವಾಗ ಚಿಕನ್ ತಂದ್ರು ಇವನೇ ಚಿಕನ್ ತಂದ್ಬಿಟ್ಟು ನೀಟಾಗೆಲ್ಲ ವಾಶ್ ಮಾಡ್ಕೊಡ್ತಾನೆ ನನ್ನ ತಮ್ಮ. ಹಾಗಾಗಿ ನಮ್ಗೆ ಆ ಕೆಲಸ ಏನಿಲ್ಲ. ಸೋಹನ್ ಎದ್ ಬಂದಿದ್ದಾನೆ. ಸೋಹನ್, good morning. ಈ ಕಡೆ ತಿರುಗಿ ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ಬೇಕು ನೀನು. Good morning all. ಮತ್ತೆ
Good morning.
ಹೋಗು ಒಳಗಡೆ ಅಂತೆ, ಮಮ್ಮಗೆ ಕೊಡು. ಮಮ್ಮ ಇವತ್ತು ಬಿರಿಯಾನಿ ಮಾಡ್ತಾ ಇರೋದು ಮಮ್ಮ.
ಅದ್ ಬಿಡಲ್ಲ, ಅದ್ ಬಿಡಲ್ಲ. Good morning. ಇದು ಅಂತ ನಿನಗೆ ಬರ್ತಾರೆ ಗಿಫ್ಟ್.
ಬರ್ತಾ ಏನ್ ಪ್ರದಿ, ಅಮ್ಮಂಗೆ ಹೆಲ್ಪ್ ಮಾಡ್ತಿದ್ಯಾ?
ಅಮ್ಮಗೆಲ್ಲ ಚಿಕನ್ ಮಟನ್ ಆದ್ರೆ ನಾನೇ ಹೆಲ್ಪ್ ಮಾಡೋದು, ನಾನೇ ಮಾಡೋದು.
ಅಂದ್ರೆ ಅವನು ಚೆನ್ನಾಗ್ ಮಾಡ್ತಾನೆ ನಾನ್ ವೆಜ್, ಎಗ್ ರೈಸ್ ಎಲ್ಲ. ಹಂಗಾಗಿ ನಾನೇ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾನೆ. ಆ ಕಡೆ ಏನ್ ಮಾಡ್ತಿದ್ಯಾ?
ಫ್ರೈ
ಬಿರಿಯಾನಿ ಅಲ್ಲಿ ಫ್ರೈಗೆ ಇವಾಗ ಸ್ಟಾರ್ಟ್ ಮಾಡೋದು.
ಸ್ಟಾರ್ಟ್ ಮಾಡಿದ್ದೀನಿ.
ಸೋಹನ್ ಸ್ಕೂಲ್ಗೆ ಟೈಮ್ ಆಗ್ತಾ ಇತ್ತು, ಹಾಗಾಗಿ ಅವನಿಗೆ ರೆಡಿ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ಅವ್ನು ನಾನ್ ವೆಜ್ ತಿನ್ನೋದು ಬೇಡ ಅಂತ ಹೇಳಿ ಸಪ್ರೇಟಾಗಿ ಸ್ಕೂಲ್ ಬಾಕ್ಸ್ಗೆ ಹಾಗೆ ಅವ್ನು ತಿನ್ನೋದಕ್ಕೆ ಪಲಾವ್ನ ಮಾಡಿದ್ವಿ. ಸ್ಕೂಲ್ಗೆ ಹೋಗೋದಲ್ವಾ, ತಿಂದ್ಬಿಟ್ಟು ಹೋಗೋದು ಅಷ್ಟು ಚೆನ್ನಾಗಿರಲ್ಲ ಅಂತ.
ಇರಮ್ಮ, ಬೇಡ ಕಿತ್ತೋಗುತ್ತೆ.
ಸರಿ ನಿಂತ್ಕೊ, ನಾನು ಹೆಂಗೆ ಹಾಕೋದು?
ಇಲ್ಲಿ ಫ್ರೆಂಡ್ಸ್
<laughs> ಆಂಜನೇಯ ಜೈ ಬಜರಂಗ ಬಲಿ.
ಬಳಗಾಲಿ ಅಯ್ಯೋ
ಓಕೆ, ಹಿಂಗೆ ಮಾಡೋದು. ಒಳಗಡೆ ಇಲ್ಲ, ಆಚೆ ತೋರಿಸ್ಬೇಡ, ಆಚೆ ಇಟ್ಬೇಡ. ಸ್ಕೂಲಲ್ಲಿ ಮನೆಗೆ ಬಂದಾಗ ಇಟ್ಕೊ.
ಮನೆಗೆ ಬಂದಾಗ
ಸ್ಕೂಲಲ್ಲಿ ಒಳಗಡೆ ಇಲ್ಲ.
ಹೈ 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 ಹೈ
ಕರೆಕ್ಟಾಗಿ ಹೋಗ್ತೀಯ.
ಕೊಯ್ಯ.
ಯಾಕೆ ರಜೆ ಬೇಕು ನನಗೆ? ನೀನು ನೋಡ್ತೀನಿ ನಾನು. ಮುಖ ಕಚ್ಕೊಂಡು. ಏಯ್ ಏನೋ. ಹಾಂ, ಮುಂಚೆ ತಿಂಡಿ ಎಲ್ಲ ನಾವೇ ತಿನ್ನಿಸ್ಬೇಕಾಗಿತ್ತು, ಆದರೆ ಇವಾಗ ನಾನೇ ತಿಂತೀನಿ ಅಮ್ಮ ಅಂತ ಹೇಳಿ ಅವನೇ ಇಷ್ಟಪಟ್ಟು ಖುಷಿಯಿಂದ ತಿಂತಾನೆ, ಎಷ್ಟಾಗುತ್ತೆ ಅಷ್ಟು. ತಿಂಡಿ ಎಲ್ಲ ತಿಂದು ಸ್ಕೂಲ್ಗೆ ಹೊರಟ. ಅದಾದಮೇಲೆ ನಾವು ಕೂಡ ತಿಂಡಿ ತಿನ್ನೋಣ ಅಂತ ಹೇಳಿ ಬಂದ್ವಿ. ಸೊ ಸ್ಕೂಲಿಗೆ ಬಿಟ್ಟು ಬರೋ ಅಷ್ಟರಲ್ಲಿ ತಿಂಡಿ ಎಲ್ಲ ರೆಡಿ ಆಗಿತ್ತು.
ಚಿಕನ್ ಫ್ರೈ ಕೂಡ ರೆಡಿಯಾಗಿದೆ. ಸೊ ಇದು ಬಿರಿಯಾನಿ.
ನೀನೇ ಮಾಡಿರೋದು ಹೆಂಗಿದೆ ಆಂಟಿ? ಪ್ರದಿ ಮಾಡಿರೋದು ಹೆಂಗಿದೆ ಆಂಟಿ? ಸೂಪರ್ ಆಗಿದ್ಯಾ? ಅವನೇ ನಮ್ಮ ಮನೇಲಿ ನಾನ್ ವೆಜ್ ಎಲ್ಲ ಮಾಡೋದು. ಹಾ, ಹೆಲ್ಪ್ ಮಾಡ್ತಾನೆ, ಬರ್ತಾನೆ, ನಾನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಚೆನ್ನಾಗಿದ್ಯಾ? ಚೆನ್ನಾಗಿದೇನಮ್ಮ? ಅವ್ರು ಮಾಡಿರೋದು ಅವ್ರನ್ನೇ ಕೇಳಿದ್ರೆ ಹಿಂಗೆ ಹೇಳೋದ? ಏನು ಆಂಟಿ ಕೇಳ್ತಾ ಇದ್ದೀನಲ್ಲ ನಾನು, ಅವ್ರು ಹೇಳಿದ್ರಲ್ಲ ಕರೆಕ್ಟಾಗಿ. ಹಾ, ಆನೆಸ್ಟ್ ರಿವ್ಯೂ ಅವ್ರು ಕೊಡೋದು. ಏನಾದ್ರೂ ಮಿಸ್ಟೇಕ್ ಇದ್ರೂ ಕೇಳ್ತಾರೆ. Hi Tanisha, good morning. Good morning. ಕೇಳಿಸ್ತಾ ಇಲ್ಲ ನನಗೆ. I love you. ಹಂಗ ತನಿಷಾ I love you ಹೇಳೋದು ನನಗೆ? ಹೆಂಗೆ ಹೇಳೋದು ನನಗೆ I love you Tanisha? ಹೆಂಗೆ ಹೇಳ್ತೀಯ ಹೇಳು, ಹೆಂಗೆ ಹೇಳ್ತೀಯ I love you ನನಗೆ? ನಾನು ಕರೆಕ್ಟಾಗಿ ಹೇಳ್ಬೇಕಪ್ಪ, ಕರೆಕ್ಟಾಗಿ ಹೇಳ್ಬೇಕು. ಹೆಂಗೆ ಹೇಳ್ತೀಯ?
I love you.
ಬೇಗ ಬರ್ಬೇಕಾ? ಹ್ಮ್. ಊರ್ಗ್ ಹೊರಟಿದ್ದಾರೆ. ಯಾವಾಗ ಬರ್ತೀರಾ? ಯಾವಾಗ ಬರ್ತೀಯಮ್ಮ ಮತ್ತೆ? ಸರಿ ಆಯ್ತು, ಹುಷಾರಾಗಿ ಹೋಗ್ ಬನ್ನಿ. ಬರುವಾಗ ಕಲ್ಲಂಗಡಿ ಕರ್ಬೂಜ ಹಣ್ಣ ಮಾರ್ತಾ ಇದ್ರು, ಸೊ ಹಂಗಾಗಿ ಇದನ್ನು ಕೂಡ ತಗೊಂಡ್ ಬಂದೆ. ಸೊ ತುಂಬಾನೇ ಚೆನ್ನಾಗಿ ಹಣ್ಣಾಗಿದೆ. ಮಕ್ಳಿಗೆ ಇವಾಗ ಕಟ್ ಮಾಡಿ ಕೊಡ್ಬೇಕು. ಇಷ್ಟನಾ ಇದು? ಇದು ಹೇಗಿರುತ್ತೆ ಗೊತ್ತಾ? ಒಳಗಡೆ ಯಾವ ಕಲರ್ ಇರುತ್ತೆ ಹೇಳು ನೋಡೋಣ.
Orange.
ಹೌದಾ? ನೋಡೋಣ ಯಾವ ಕಲರ್ ಇರುತ್ತೆ ಅಂತ.
Huh.
ಸೊ ಈ ಸೀಸನ್ ಬಂತಂದ್ರೆ ಎಲ್ಲ ಹಸಿ ಕಾಳು ಹಾಗೇನೆ ಹಣ್ಣುಗಳು ಎಲ್ಲ ತುಂಬಾನೇ ಚೆನ್ನಾಗಿರೋದು ಸಿಗುತ್ತೆ. ಚೆನ್ನಾಗಿ ಹಣ್ಣಾಗಿದೆ ಆಕ್ಚುಲಿ ಹೇಳ್ಬೇಕಂದ್ರೆ. ನೋಡಿ ಕಲರ್ ಎಷ್ಟು ಡಾರ್ಕ್ ಆಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ.
ಅಮ್ಮ, ನಾನು ಮಾಡ್ತೀನಿ. ತಿನ್ನೋಕೆ.
ತಿನ್ ನೋಡು ಹೇಗಿದೆ.
ಸೂಪರ್.
ಅಲ್ಲಿ ಹೇಳು ಹೇಗಿದೆ ಅಂತ. ಹೇಗಿದೆ ನೋಡ್ಬಿಟ್ಟು ಸ್ವೀಟ್ ಆಗಿದ್ಯಾ, ಹಿಂಗಿದೆ?
ಸೂಪರ್.
ಸೂಪರ್ ಆಗಿದ್ಯಾ, ಸ್ವೀಟ್ ಆಗಿದ್ಯಾ?
ಸೂಪರ್.
ಸೊ ನಾವು ಅಲ್ಲೇ ಕಟ್ ಮಾಡಿಸಿ ನೋಡ್ಕೊಂಡೇ ತಗೊಂಡ್ ಬಂದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬಿಡು, ಕಟ್ ಮಾಡೋಣ ಬಿಡು. ನೀನು ಅಣ್ಣ ಇವಾಗ ತಿನ್ನಿರಂತೆ. ಓಕೆ, ಕಟ್ ಮಾಡೋಣ. ಮೇನ್ ಏನಂತ ಹೇಳಿದ್ರೆ ನಾವು ಯಾವ್ಯಾವ ಸೀಸನ್ ಅಲ್ಲಿ ಯಾವ್ಯಾವ ಹಣ್ಣುಗಳು ಸಿಗುತ್ತೆ ಅದನ್ನೆಲ್ಲ ನಾವು ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಂಡ್ರೆ, ಅಂದ್ರೆ ತಿಂದ್ರೆ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಸೊ ಹಾಗಾಗಿ ಸೀಸನ್ ಫ್ರೂಟ್ಸ್ ಅಂತೂ ಎಲ್ಲರೂ ತಿನ್ನಿ ಅಂತ ಹೇಳ್ತೀನಿ ನಾನು. ಓ ಚಿನ್ನಿ, ಕಟ್ ಮಾಡು, ಕಟ್ ಮಾಡು, ತಿಂತೀನಿ.
ಆಮೇಲೆ ಜ್ಯೂಸ್ ಮಾಡೋದು ಬೇಡವಾ? ಅಮ್ಮ, ಜ್ಯೂಸ್ ಮಾಡೋದು ಬೇಡವಾ?
ಮಾಡೋಣ, ಜ್ಯೂಸು ಕೂಡ ಮಾಡೋಣ ಆಯ್ತಾ? ಗೈಸ್, ಇವ್ರು ನಮ್ಮ ಬಾಸ್. ಸೊ ತಗೊಳ್ಳಿ ಬಾಸ್. ಹಾಗೇನೆ ತಿನ್ನಲ್ಲ, ಸ್ವಲ್ಪ ಸಾಲ್ಟು ಪೆಪ್ಪರ್ ಪೌಡರು ಎಲ್ಲ ಹಾಕಿದ್ರೇನೆ ಸ್ವಲ್ಪ ಸ್ಪೈಸಿ ಆಗಿರ್ಬೇಕು ಇವ್ರಿಗೆ ಎಲ್ಲ. ಸೌತೆಕಾಯಿ ಬೇಕು ಅಂದ್ರೂ ಅದಕ್ಕೆ ಪೆಪ್ಪರ್ ಪೌಡರ್ ಮತ್ತು ಸಾಲ್ಟ್ ಹಾಕಬೇಕು. ಈ ಥರ ಫ್ರೂಟ್ಸ್ ಕೊಟ್ರು ಅದಕ್ಕೆ ಸಾಲ್ಟ್ ಮತ್ತು ಪೆಪ್ಪರ್ ಪೌಡರ್ ಹಾಕಬೇಕು. ಇನ್ನು ಇದೆಲ್ಲ ತಿಂತಾನೆ, ಆ್ಯಪಲ್ ಅದೆಲ್ಲ ಹಾಗೆ ತಿಂತಾನೆ. ಇದು ಕಲ್ಲಂಗಡಿ, ಕರ್ಬೂಜ, ಸೌತೆಕಾಯಿ ಇದಕ್ಕೆಲ್ಲ ಬೇಕು ಅಲ್ಲ? ಹೌದಾ ಇಲ್ಲ?
ಬೇಕು.
ಬೇಕು. ಬೇಡ ಬಿಡು, ಹಾಗೆ ತಿನ್ನು.
ನಂಗೆ ಬೆಲ್ಲ ಹಾಕೊಳ್ಬೇಕು. ಅಮ್ಮ, ಇಲ್ಲಿ
ನಿಂಗೆ ಹಾಗೆ ಇಷ್ಟನಾ ಅಥವಾ ಸೌತೆಕಾಯಿ ಇದು ಸಾಲ್ಟ್ ಮತ್ತು ಪೆಪ್ಪರ್ ಪೌಡರ್ ಹಾಕಿದ್ರೆ ಇಷ್ಟನಾ? ಕೈ ತೆಗಿ ಬೆರಳು, ಬಾಯಲ್ಲಿ ಹಾಕೋಬಾರ್ದು ಆ ಥರ.
ಸಾಲ್ಟ್ ಮತ್ತು ಪೆಪ್ಪರ್ ಪೌಡರ್ ಹಾಕಿದ್ರೆ ಇಷ್ಟ.
ಇಷ್ಟ. ಓಕೆ, ತಿನ್ನು. ಹಲೋ ಮೇಡಮ್, ನಿಮಗೆ ಸಾಲ್ಟ್ ಹಾಕಬೇಕಾ, ಖಾರ ಪುಡಿ ಹಾಕಬೇಕಾ, ಪೆಪ್ಪರ್ ಪೌಡರ್ ಹಾಕಬೇಕಾ? ಮತ್ತೆ ಹಾಗೆ ತಿಂತೀಯಾ?
ನಾನು ಹಂಗೆ ಇರ್ತೀನಿ.
ನಿಂಗೆ ಹಂಗೆ ಇಷ್ಟನಾ? ಹಂಗೆ ತಿಂದರೆ ಸ್ವೀಟಾಗಿ ಚೆನ್ನಾಗಿರತ್ತಲ್ಲ ಚಿನ್ನಿ? ನಿನಗೆ
ನಂಗೆ ಬೆಲ್ಲ ಹಾಕೊಳ್ಬೇಕು ಸೌತೆಕಾಯಿಗೆ.
ಓಹೋ, ಬೆಲ್ಲ, ಇದ್ಯಾವ ಕಾಂಬಿನೇಷನ್ನು? ಸೌತೆಕಾಯಿ ವಿತ್ ಬೆಲ್ಲ ಅಂತೆ. ಸರಿ ತಿನ್ನು, ಹಾಗೆ ತಿಂದರೆ ಚೆನ್ನಾಗಿರತ್ತಲ್ಲ. ಈವ್ನಿಂಗು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಕೂಡ ಮುಗಿಸ್ಕೊಂಡು ಬಂದರು ಮಕ್ಕಳು.
1, 2, 3, 4, 5, 6, 7, 8. 1, 2, 3, 4, 5, 6, 7, 8. 1, 2, 3, 4, 5, 6, 7, 8. 1, 2, 3, 4, 5, 6, 7, 8. 1, 2, 3, 4. ಕಾಲು 5 ನಿಮಿಷ ಆಗಿದೆ. Okay. 1, 2, 3, 4, 5, 6, 7, 8. 1, 2, 3, 4, 5, 6, 7, 8.
Mohan ಮತ್ತೆ ತನಿಷಾ ಇಬ್ರು ಸೈಕಲ್ ಹೊಡಿತಾ ಇದ್ದಾರೆ ಇಲ್ಲೇ ಮನೆ ಮುಂದೆ. ಇಲ್ಲಿ ಯಾವುದೋ ಗಾಡಿಗಳು ಬರಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಹೊಡಿಲಿ ಅಂತ ಹೇಳ್ಬಿಟ್ಟು ನಿಧಾನವಾಗಿ ಹೋಗು. ಏನ್ ಚಿನ್ನ, ಬಾ. ಪುಟಾಣಿ ಸೈಕಲ್ ನಮ್ ತನಿಷಾದು, ಪುಟಾಣಿ ಸೈಕಲ್ ತನಿಷಾದು. ಅವಳು ಅದ್ರಲ್ಲೇ ಅವ್ರ ಅಣ್ಣಂಗೆ ಕಾಂಪಿಟೇಷನ್ ಕೊಡ್ತಾಳೆ. ನಿಧಾನ. ಗೈಸ್, ಅಮ್ಮನ ಬಸ್ ಹತ್ಸಿ ಬಂದಾಯ್ತು. ಅವರು ನಾನ್ ಸ್ಟಾಪ್ ಬಸ್ ಹತ್ತಿರೋದ್ರಿಂದ ಬೇಗನೆ ಹೋಗಿ ರೀಚ್ ಆಗ್ತಾರೆ. ಹಾಗೇನೆ ನಾವು ಕೂಡ ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡ್ ಬಂದ್ವಿ ಸೋಹನ್ ಮತ್ತೆ ತನಿಷಾಗೆ. ಇವತ್ತಿನ ವ್ಲಾಗ್ ಅಲ್ಲಿ ನಾನು ಕಂಟಿನ್ಯೂ ಆಗಿ ನನ್ನ ಹಸ್ಬೆಂಡ್ ಜಪಾನ್ಗೆ ಹೋಗಿದ್ದಾರೆ ಅಂತ ಹೇಳದ್ನಲ್ಲ, ಅಲ್ಲಿ ಅವರು ಹೊರಗಡೆ ಹೋಗಿದ್ದಾಗ, ಔಟಿಂಗ್ ಹೋಗಿದ್ದಾಗ ಒಂದು ಶಿಪ್ ವಿಡಿಯೋನ ಮಾಡಿ ಕಳ್ಸಿದ್ದಾರೆ. ಅಂದ್ರೆ ನಾನಂತೂ ಇದುವರೆಗೂ ಶಿಪ್ ಒಳಗಡೆ ಹೇಗಿರುತ್ತೆ ಅಂತಾನು ಕೂಡ ನೋಡಿಲ್ಲ. ಸೊ ಹಂಗಾಗಿ ಅವರು ನಾನು ಹೇಳ್ದೆ ಒಂದ್ ವಿಡಿಯೋ ಮಾಡಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ, ಅದಕ್ಕೋಸ್ಕರ ಒಂದ್ ವಿಡಿಯೋ ಮಾಡಿ ಕಳಿಸಿದ್ದಾರೆ. ನಾನು ಆ ವಿಡಿಯೋನ ಈ ವ್ಲಾಗ್ ಅಲ್ಲಿ ಕಂಟಿನ್ಯೂಯೇಷನ್ ಆಗಿ ಅದನ್ನ ಆಡ್ ಮಾಡ್ತೀನಿ, ನೀವು ಕೂಡ ನೋಡಿ. ಯಾಕೆಂದ್ರೆ ನಂತರ ನೋಡಿಲ್ದೇ ಇರೋರು ತುಂಬಾ ಜನ ಇರ್ತೀರಲ್ವಾ, ಸೊ ಅದಕ್ಕೋಸ್ಕರ ನಾನು ಆ ವಿಡಿಯೋನ ಕೂಡ ಇದ್ರಲ್ಲಿ ಆಡ್ ಮಾಡ್ತಾ ಇದ್ದೀನಿ.
ಅಡುಗೆ ಹೆಂಗಿರುತ್ತೆ ನೋಡಿ ಹಿಂಗ ಒಳಗಡೆ ಎಲ್ಲ.
ಹರ್ಷಣ ಹರ್ಷಣ, ಮಂಗ್ಳೂರ್ಲೊಂದಿದೆ ನೋಡಿದ್ದೀರಾ?
ಇಲ್ಲ, ಹೋಗಿಲ್ಲ.
ಸೇಮ್ ಇದೇ ಥರ ಇದೆ ಹರ್ಷಣ, ನೋಡಿದ್ದೀರಾ?
ಇಲ್ಲ, ನಾನು ನೋಡಿಲ್ಲ. ಇದೇ ಫಸ್ಟ್ ಟೈಮ್ ಬಂದಿರೋದು ಅಡುಗೆ.
ನಾವು ಇದೇ ಫಸ್ಟ್ ಟೈಮ್ ಅಪ್ಪ ಹತ್ತಿರೋದು.
ವೈರ್ಗಳು ನೋಡಿ ಮೇಲ್ಗಡೆ
ಇದಕ್ಕೆ ಕಾಂಟ್ಯೂಟ್ ವೈರಿಂಗ್ ಅಂತಾರ.
ಹಾ.
ಹಾ, ಕಾಂಡ್ಯೂಟ್ ಇದೆ ಹರ್ಷಣ.
ಇದಾ?
ಇದೆಲ್ಲ ಸುಮ್ಮನೆ ನಾರ್ಮಲ್ ವೈಂಡಿಂಗ್. ಈ ಸೈಡ್
ನೋಡ್ಬೋದು ಅಂದ್ರೆ ಅಡುಗೆಲ್ಲಿ ವರ್ಷಾನುಗಟ್ಟಲೆ ಇರ್ತಾರಲ್ಲ, ಅದು ಹೆಂಗೆ ಇದೆಲ್ಲ ಯಾಕೆ ಉದ್ದ ಮಾಡಿರೋದು?
ಕೇಳಿ ಕುಟ್ಟಿಡ್ಬಾರ್ದಲ್ವಾ?
ಕಿಚ್ಚಿಡಿಬಾರ್ದು ಲೈಟ್.
ಅಲ್ಲ ಹರ್ಷಣ, ವರ್ಷಾನ್ಗಟ್ಲೆ ಅಂತಿಲ್ಲ, 6 ತಿಂಗಳು ಜಪಾನಲ್ಲಿ ಇರೋಕೆ ಹಂಗ ಆಡ್ತೀಯಲ್ಲ.
ಅಲ್ಲೆಲ್ಲ ಅಲ್ಲಿರೋರೆಲ್ಲ
ನೋಡ್ರಪ್ಪ, ಇದೆಲ್ಲ ರೂಮು, ಇದು ಅಡುಗೆ, ಇದು ಫುಲ್ಲು ಇನ್ಸೈಡು.
ಯಾವುದು ಕಿಟಕಿನ ಅದು? ಇದು ರೂಮ್ ಓಪನ್ ಆಗಲ್ವಾ?
ಆಗುತ್ತೆ, ಅಂದ್ರೆ ಬಂದು ಮಲಿಕೊಂಬುದಂತೆ, ಅದಕ್ಕೆ ಎಕ್ಸ್ಟ್ರಾ ದುಡ್ಡು.
ಎಷ್ಟು ದುಡ್ಡು ಕೊಡ್ಬೇಕಂತ. ಇಲ್ಲೆಲ್ಲ ಲಾಕ್ ಮಾಡ್ಬಿಟ್ಟವ್ರೆ, ಓಪನ್ ಆಗ್ತಾ ಇಲ್ಲ.
ಹೊರಗಡೆ ನೋಡೋಕೆ ಅಷ್ಟೇ ಐದು.
ಮನೆ ಇದ್ದಂಗೆ ಐತೆ ಒಳಗಡೆ.
ಅವಾಗಿಂದ ಈಗ ಟೈಟಾನಿಕ್
ಬನ್ನಿ ಆ ಕಡೆ ಹೋಗೋಣ.
ನೋಡಿ ನೋಡಿ ಹೆಂಗಿದೆ ನೋಡಿ, ಇದೆಲ್ಲ ಅಡುಗೆ ಇದು ಸೇಮ್ ಮನೆ ತರನೇ ಇದೆ. ಚೇರ್ ಇದೆ, ಆಫೀಸ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಡ್ರಿಂಕ್ಸು, ಪಾರ್ಟಿ ಅಲ್ಲಿ ಇದು ಹಡಗೊಳಗಡೆ. ನೋಡಿದ್ರಾ ಹೆಂಗಿದೆ ಅಂತ ಹಡಗು? ಇಲ್ಲಿ ನೋಡಿ ವ್ಯೂ ಹೆಂಗ್ ಕಾಣಿಸ್ತಾ ಇದೆ ಅಂತ, ಸೂಪರ್ ಆಗಿದೆ ಇದು. ಎಷ್ಟು ದೊಡ್ಡದು ಗೊತ್ತಾ ಒಳಗಡೆ. ಪಾರ್ಟಿ ಅಲ್ಲಿ ಇದು ಹಡಗಲು. ಮಿರರ್ ನೋಡಿ ಎಷ್ಟು ದೊಡ್ಡದಾಗೈತೆ. ಇವ್ರ ಹೆಸರು ಹರ್ಷ ಅಂತ, ಅವನ ಹೆಸರು ಶಿವಕುಮಾರ್ ಅಂತ. ರೂಮ್ ನೋಡಿ ಒಳಗಡೆ ಹೆಂಗಿದೆ, ಸ್ಟೋರ್ ರೂಮ್.
ಈಗ ನೋಡಿ, ಈಗ ಆಚೆ ಬರ್ತಾ ಇದ್ದೀನಿ. ವ್ಯೂ ಹೆಂಗಿದೆ ಅಂತ ನೋಡಿ, ಸಖತ್ತಾಗಿದೆ ವ್ಯೂ. ವ್ಯೂ ಸಖತ್ತಾಗಿದೆ.
ಯಾರೋ ಒಂದು ನಮ್ಮ ಜೊತೆ ಅವನು ಬಂದಿದ್ನಲ್ಲ ಹುಡುಗ, ರೆಡಿ RTD ಆಗ್ತೈತಲ್ಲ ನನ್ನ ಜೊತೆ, ಅವನು ಏನು ಓದೇ ಇಲ್ಲ, ಒಂದು ವರ್ಷ ಆಯ್ತು.
ನೋಡ್ರಪ್ಪ, ಇವೆಲ್ಲ ಗೇರ್ಗಳು ಕೂಡ, ಮೋಟ್ರು, ಶಿಪ್ ರನ್ನಿಂಗ್ ಮೋಟ್ರುಗಳು. ಪ್ರೆಸ್ ಮಾಡಪ್ಪ ಅದ.
ನೋಡ್ದಲ್ಲ, ಇದೆ.
ಇದು ಫೋರ್ಸಾಗಿ ಮತ್ತೆ
ಮತ್ತೆ ಮುಟ್ಟೋತೆ. ಹಾಂ, ಟಚ್ ಆಗ್ತದೆ.
ಇಲ್ಲಿ ಟಚ್ ಆಗುತ್ತೆ.
ಏನು ಶಿವ ಅದು?
ಒಂದೇ ಒಂದು ವಿಡಿಯೋ ಮಾಡ್ಕೊತಾನೆ ಕಣ.
Eastern US ಎಂಬ ಸಿಟಿ. ಓ, ಸೊ ಹೋಗಿದ್ದೀರಾ ಅಲ್ಲಿ ನೋಡಿ, ಅಲ್ಲಿ ಫೋಟೋ ಇದೆ. ಅದೇ
ಇದು ನೋಡಿ, ಗಾಡಿ ಓಡಿಸಿರೋ ಫಸ್ಟ್ ಕ್ಯಾಪ್ಟನ್.
ಬೈ ಇಂಜಿನ್ ರೊಟೇಟ್.
ಸ್ಟೇರಿಂಗ್ ಇದು ರೊಟೇಟ್ ಮಾಡೋದು ಹೆಂಗಿದೆ. ಇವೆಲ್ಲ ಸಣ್ಣ ಸಣ್ಣಾದ್ರೂ ಕೆಲವು ಟೈಮಿಂಗ್ಸು, ಟೈಮ್ ಗಡಿಯಾರದ್ದು ಎಲ್ಲ ಇರುತ್ತಲ್ಲ, ಅವೆಲ್ಲ ಇದ್ರೊಳಗಡೆ ಸ್ಪೇಸ್ ಎಲ್ಲ ಬಿಚ್ಚಿಕ್ಕಿದ್ದಾರೆ ಮ್ಯೂಸಿಯಂ ಥರ. ನೋಡಿ, ಇಲ್ಲಿ ಕಾಫಿ ಕುಡಿಯೋ ಕ್ಯಾನ್ಗಳು ಹೆಂಗ ಸ್ಟ್ರಾಯಿಂಗ್ ವೆದರ್.
ಹಾಸಿಗೆ ಇದ್ರೊಳಗೆ ಚಾಪೆ, ಮ್ಯಾಪ್. ಆಚೆ ಬಂದ್ವಿ ನೋಡಿ, ಇಲ್ಲಿ ಮೇಲ್ಗಡೆ ಬಂದಿದ್ವಿ. ಹೆಂಗಿದೆ ನೋಡಿ, ಇಲ್ಲಿ ಕುತ್ಕೋಬೋದು. ಇಲ್ಲಿ ಕುತ್ಕೊಂಡು ಇಲ್ಲೆಲ್ಲ ನೋಡಿಕೊಂಡು ಆರಾಮಾಗಿ ಕುತ್ಕೋಬೋದು. ಸಖತ್ತಾಗಿದೆ ಇಲ್ಲಿ ಎಂಜಾಯ್ಮೆಂಟು. ಇಲ್ಲಿ ನೋಡಿ, ಬ್ರಿಡ್ಜ್ ನೋಡಿ ಹೆಂಗಿದೆ ಅಂತ ಅಲ್ಲಿ ಕಟ್ಟಿದ್ದಾರೆ. C C.
Sohan, Tanisha,
Hi.
ಇವಾಗ ವ್ಲಾಗ್ನ ಎಂಡ್ ಮಾಡ್ತಾ ಇದೀರಿ. ಬಾಯ್ ಹೇಳಿ.
ಬಾಯ್.
ಓಕೆ, ಸಬ್ಸ್ಕ್ರೈಬ್ ಮಾಡೋದು ಬೇಡವಾ ನಮ್ಮ ಚಾನೆಲ್ನ?
ಸಬ್ಸ್ಕ್ರೈಬ್ ಜಾಸ್ತಿ ಮಾಡಿ,
ಏನ್ ಮಾಡ್ಬೇಕು ತನಿಷಾ?
ಜಾಸ್ತಿ ಮಾಡಿ ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ. ನೀನು?
ಜಾಸ್ತಿ ಲೈಕ್ ಕೊಡಿ.